ಪ್ರಿವೆಂಟಿವ್ ಹೆಲ್ತ್ ಕೇರ್ ಕಾರ್ಮಿಕರ ಪಾಲಿನ ಸಂಜೀವಿನಿ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಕಾಪಾಡಿಕೊಳ್ಳೋದು ನಮ್ಮೆಲ್ಲರ ಆದ್ಯ ಕರ್ತವ್ಯವೂ ಹೌದು. ಒಮ್ಮೊಮ್ಮೆ ಆರೋಗ್ಯ ಕೈಕೊಟ್ಟಾಗ ಆಸ್ಪತ್ರೆ, ಆ ಪರೀಕ್ಷೆ, ಈ ಪರೀಕ್ಷೆ ಅಂತೆಲ್ಲ ಅಲ್ದಾಡಿ ಸಾಕಪ್ಪ ಸಾಕು ಅನ್ಸಿಬಿಡುತ್ತೆ. ಜನಸಾಮಾನ್ಯರ ಪರಿಸ್ಥಿತಿಯೇ ಹೀಗಿರುವಾಗ ಹಗಲು ರಾತ್ರಿ ಎನ್ನದೆ ಮಳೆ ಬಿಸಿಲನ್ನು ಲೆಕ್ಕಿಸದೆ ಕೆಲಸ ಮಾಡುವ ಕಾರ್ಮಿಕರು, ಅದರಲ್ಲೂ ಸದಾ ಸವಾಲಿನ ಸನ್ನಿವೇಶದಲ್ಲೇ ಅಪಾಯದ ಜೊತೆಗೆ ಕೆಲಸ ಮಾಡುವ ಕಟ್ಟಡ ಕಾರ್ಮಿಕರ ಪಾಡಂತೂ ಬಹಳ ಕಷ್ಟ. ಒಂದೇ ಒಂದು ದಿನ ಕೆಲಸ ಬಿಟ್ಟು ಆಸ್ಪತ್ರೆ ಅಂತ ಅಲ್ದಾಡಿದ್ರೆ ಅವತ್ತಿನ ಕೂಲಿಗೆ ಸಂಚಕಾರ ತಂದುಕೊಳ್ಳುವ ಪರಿಸ್ಥಿತಿ ಕಾರ್ಮಿಕನಿದೆ. ಕಟ್ಟಡ ಕಾರ್ಮಿಕರ ಇಂಥ ಕಷ್ಟದ ಪರಿಸ್ಥಿತಿಯನ್ನ ಅರಿತಿರೋ ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಲ್ಯಾಣ ಮಂಡಳಿಯು ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರ ನೇತೃತ್ವದಲ್ಲಿ ಹಲವು ಆರೋಗ್ಯ ಸೇವಾ ಯೋಜನೆಗಳನ್ನ ಹಮ್ಮಿಕೊಂಡಿದೆ. ಅದರಲ್ಲಿ ಮುಖ್ಯವಾದ ಯೋಜನೆಯೇ ಪ್ರಿವೆಂಟಿವ್ ಹೆಲ್ತ್ ಕೇರ್ ಅನ್ನೋ ಕಾರ್ಮಿಕರ ಪಾಲಿನ ಸಂಜೀವಿನಿ. ಕಾರ್ಮಿಕರು ಎಲ್ಲಿರ್ತಾರೋ ಅಲ್ಲೇ ಉತ್ತಮ ಆರೋಗ್ಯ ಸೇವೆ ಒದಗಿಸುವುದು ಇದರ ವಿಶೇಷ. ರಾಜ್ಯದ ನೋಂದಾಯಿತ ಕಾರ್ಮಿಕರ ಆರೋಗ್ಯ ಕಾಪಾಡೋಕೆ ಇರುವ ಸೇವೆಯೇ preventive health care. Santosh Lad ಅವರ ನೇತೃತ್ವದಲ್ಲಿ ರಾಜ್ಯದ ನೋಂದಾಯಿತ ಕಟ್ಟಡ ಕಾರ್ಮಿಕರ ಆರೋಗ್ಯ ಕಾಪಾಡಲು ಕಾರ್ಮಿಕ ಇಲಾಖೆ ಜಾರಿ ಮಾಡಿದ ಮಹತ್ವದ ಯೋಜನೆಗಳಲ್ಲಿ ಇದು ಒಂದು. ಕೆಲಸದ ಭರದಲ್ಲಿ ಕಟ್ಟಡ ಕಾರ್ಮಿಕರು ಮತ್ತು ಅವರ ಅವಲಂಬಿತರು ಆರೋಗ್ಯದ ಕಡೆಗೆ ಕಾಳಜಿ ವಹಿಸೋದು ಕಡಿಮೆ. ಇದಕ್ಕಾಗಿಯೇ ಸರ್ಕಾರದ ಒಂದಷ್ಟು ಯೋಜನೆಗಳಿವೆ ಅನ್ನೋ ಅರಿವು ಅವರಿಗಿರಲ್ಲ. ಮಾಹಿತಿ ಕೊರತೆ, ಸೌಲಭ್ಯದ ಕೊರತೆ ಜೊತೆಗೆ ಹಣಕಾಸಿನ ಕೊರತೆಯೂ ಇರುತ್ತೆ. ಇದೆಲ್ಲದರಿಂದ ಕಾರ್ಮಿಕರು ತಮ್ಮ ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಹರಿಸಲ್ಲ. ಇಂತಿಪ್ಪ ಕಾರ್ಮಿಕರು ಕಾಯಿಲೆ ಬಂದಾಗ ಮಾತ್ರ ವೈದ್ಯರತ್ರ ಹೋಗ್ತಾರೆ. ಅವರ ಸಲಹೆಯಂತೆ ಪರೀಕ್ಷೆಗಳನ್ನ ಮಾಡಿಸಿ ಚಿಕಿತ್ಸೆ ಪಡಿತಾರೆ. ಆದ್ರೆ ಅನಾರೋಗ್ಯ ಬರದೇ ಇರೋ ಹಾಗೆ ಮುನ್ನೆಚ್ಚರಿಕೆ ವಹಿಸೋದು ಹೇಗೆ ಅನ್ನೋದನ್ನ ಈ ಪ್ರಿವೆಂಟಿವ್ ಹೆಲ್ತ್ ಚೆಕಪ್ ಯೋಜನೆ ತಿಳಿಸ್ತಾ ಇದೆ. ಇದರಲ್ಲಿ ಚಿಕಿತ್ಸೆ ಸಹಿತ ಹತ್ತಾರು ಪರೀಕ್ಷೆಗಳನ್ನ ಮಾಡಲಾಗ್ತಾ ಇದೆ. ಈ ಮೂಲಕ ಶ್ರಮಿಕರ ಪಾಲಿನ ಸಂಜೀವಿನಿಯಂತೆ ಇದು ಕೆಲಸ ಮಾಡ್ತಾ ಇದೆ. ದೇಶ ಕಟ್ಟುವ ಕಾರ್ಮಿಕರ ಆರೋಗ್ಯವನ್ನ ಕಾಪಾಡೋ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆ ಈ ಕ್ರಾಂತಿಕಾರಕ ಹೆಜ್ಜೆ ಇಟ್ಟಿದೆ. ಇದರಿಂದ ನಾಡಿನ ಲಕ್ಷಾಂತರ ಕಾರ್ಮಿಕರು ಹಾಗೂ ಅವರ ಅವಲಂಬಿತರು ನೆಮ್ಮದಿಯ ನಿಟ್ಟುಸಿರು ಬಿಡಲಿದ್ದಾರೆ. ಹಾಗಾದ್ರೆ ಯಾವೆಲ್ಲ ಸೇವೆ ಸೌಲಭ್ಯಗಳು ಸಿಗಲಿವೆ, ಹೇಗಿದೆ ವಿವರ?
ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯಡಿ ಕಾರ್ಮಿಕರಿಗೆ ಇಪ್ಪತ್ತು ರೀತಿಯ ಪರೀಕ್ಷೆ. ಪ್ರಿವೆಂಟಿವ್ ಹೆಲ್ತ್ ಕೇರ್ ಯೋಜನೆಯಡಿ ಕಾರ್ಮಿಕರಿಗೆ ಒಟ್ಟು ಇಪ್ಪತ್ತು ರೀತಿಯ ಪರೀಕ್ಷೆಗಳನ್ನ ನಡೆಸಲಾಗ್ತಾ ಇದೆ. ವೈದ್ಯರ ಸಲಹೆ, ದೈಹಿಕ ಪರೀಕ್ಷೆ, ಶ್ವಾಸಕೋಶದ ಕಾರ್ಯವೈಖರಿ ಪರೀಕ್ಷೆ, ಕಿವಿ ಪರೀಕ್ಷೆ, ಕಣ್ಣಿನ ಪರೀಕ್ಷೆ, C B C test, E S R, H A I C test, L F T, kidney test, lipid profile, malaria, parasite, urine routine, T three, T S H, serum iron, serum magnesium, G G T P, serum protein, H I V, hepatitis B, C ಪರೀಕ್ಷೆ, ಬ್ಲಡ್ ಗ್ರೂಪಿಂಗ್, ಹೀಗೆ ಈ ಎಲ್ಲ ಪರೀಕ್ಷೆಗಳನ್ನ ನಡೆಸಿ ವರದಿ ನೀಡಲಾಗ್ತಾ ಇದೆ. ನೇರವಾಗಿ ಕಾರ್ಮಿಕರ ಮೊಬೈಲ್ಗೆ ಈ ಪರೀಕ್ಷೆಗಳ ವರದಿಗಳನ್ನ ಕಳುಹಿಸಲಾಗುತ್ತೆ. ಮೊಬೈಲ್ ಇಲ್ಲದವರ ಮನೆ ಬಾಗಿಲಿಗೆ ವರದಿ ತಲುಪಲಿದೆ. ಈ ಪ್ರಿವೆಂಟಿವ್ ಹೆಲ್ತ್ ಕೇರ್ನಿಂದ ರಕ್ತದೊತ್ತಡ, ಮಧುಮೇಹ, ರಕ್ತಹೀನತೆ, ಹೃದಯ ತೊಂದರೆ, ಎಚ್ಐವಿ ಸೇರಿದಂತೆ ಹಲವು ಕಾಯಿಲೆಗಳ ಇರುವಿಕೆ ಬಗ್ಗೆಯೂ ಮಾಹಿತಿ ತಿಳಿಯಲಿದೆ. ಅಂದಹಾಗೆ ರಾಜ್ಯದಲ್ಲಿ ಸುಮಾರು ಮೂವತ್ತೆರಡು ಲಕ್ಷಕ್ಕೂ ಹೆಚ್ಚು ಕಟ್ಟಡ ಕಾರ್ಮಿಕರಿದ್ದಾರೆ. ಇದರಲ್ಲಿ ಬೆಂಗಳೂರಿನಲ್ಲಿರುವ ಕಾರ್ಮಿಕರ ಸಂಖ್ಯೆಯೇ ಹೆಚ್ಚು. ರಾಜಧಾನಿಯಲ್ಲಿ ರಾಜ್ಯದ ವಿವಿಧ ಭಾಗದ ಕಟ್ಟಡ ಕಾರ್ಮಿಕರಿದ್ದಾರೆ. ಇನ್ನುಳಿದಂತೆ ಜಿಲ್ಲೆ, ತಾಲೂಕುಗಳಲ್ಲಿಯೂ ಕಾರ್ಮಿಕರಿದ್ದಾರೆ. ಇವರಿಗೆಲ್ಲ ಈ ಪ್ರಿವೆಂಟಿವ್ ಹೆಲ್ತ್ ಕೇರ್ ಸೌಲಭ್ಯ ಈಗ ಪ್ರಯೋಜನಕ್ಕೆ ಬರುತ್ತಿದೆ. ಜೊತೆಗೆ ಕಾರ್ಮಿಕರ ನೆರವಿಗೆ ಕಾಲ್ ಸೆಂಟರ್ ಸೇವೆಯನ್ನ ಶುರು ಮಾಡಲಾಗಿದೆ. ಕೇವಲ ಆರೋಗ್ಯ ತಪಾಸಣೆ ಮಾಡಿದರೆ ಸಾಲದು ಎಂಬ ಕಾರಣಕ್ಕಾಗಿ ಕಾರ್ಮಿಕ ಇಲಾಖೆ ಕಾರ್ಮಿಕರ ಸಹಾಯಕ್ಕಾಗಿ ಕಾಲ್ ಸೆಂಟರ್ ಸಹ ತೆರೆದಿದೆ. ತೊಂದರೆ ಇರುವವರು ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಮೂರು ಮೂರು ಎಂಟು ಐದು ಐದಕ್ಕೆ ಕರೆ ಮಾಡಿ ಸಲಹೆ ಪಡೆದುಕೊಳ್ಳಬಹುದು. ಈ ಮೂಲಕ ಕಾರ್ಮಿಕ ಇಲಾಖೆ ತುಂಬಾ ಮುತುವರ್ಜಿ ವಹಿಸಿ ಜಾರಿಗೆ ತಂದ ಈ ಯೋಜನೆ ಎಲ್ಲ ಕಾರ್ಮಿಕರನ್ನ ತಲುಪಬೇಕು ಎಂಬುದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಅಭಿಲಾಷೆ.